Guarantee guarantee guarantee, ಇದು guarantee news. ನಾನು ಧನುಶ್ರೀ. ಆಗ್ರಾ ಅಂತ ಹೇಳಿದ ತಕ್ಷಣ ಮೊದಲಿಗೆ ನಮ್ಮೆಲ್ರಿಗೂ ನೆನಪಾಗೋದು ಪ್ರೀತಿಯ ಸಂಕೇತವಾಗಿರೋ tajmahal. ಆದ್ರೆ ಇದೇ ಆಗ್ರಾದಲ್ಲಿ ಮತ್ತೊಂದು baby taj mahal ಇದೆ. ಹಾಗಿದ್ರೆ ಇದನ್ನ ಯಾರು ಕಟ್ಟಿರೋದು, ಯಾವಾಗ ಕಟ್ಟಿರೋದು, ಯಾರಿಗೋಸ್ಕರ ಕಟ್ಟಿರೋದು ಅಂತ ನಿಮ್ಗೇನಾದ್ರೂ ಗೊತ್ತಾ? ಗೊತ್ತಿಲ್ಲ ಅಂದ್ರೆ ಈ ಸ್ಟೋರಿ ನೋಡಿ ಗೊತ್ತಾಗುತ್ತೆ.
ಜಗತ್ತಿನಲ್ಲಿರುವ 7 ಅದ್ಭುತಗಳಲ್ಲಿ tajmahal ಕೂಡ ಒಂದು. ಇದು ಎಂದಿಗೂ ಕೂಡ ಪ್ರೀತಿಯ ಸಂಕೇತವಾಗಿ ಶತಮಾನಗಳಿಂದ ಪ್ರವಾಸಿಗರನ್ನ ಸೆಳೆಯುತ್ತದೆ. ಆದ್ರೆ ಅದೇ ಆಗ್ರಾದಲ್ಲಿ ಇನ್ನೊಂದು tajmahal ಕೂಡ ಇದೆ. ಹೌದು, ತಾಜ್ಮಹಲ್ನಂತಹ ಕಟ್ಟಡ ಇತಿಹಾಸದಲ್ಲಿ ಒಮ್ಮೆ ಮಾತ್ರ ನಿರ್ಮಿಸಲು ಸಾಧ್ಯ ಎಂದು ಎಲ್ಲರೂ ಹೇಳ್ತಾರೆ. ಅದು 100ಕ್ಕೆ 100 ಸತ್ಯ. ಆದ್ರೆ ಆಗ್ರಾದಲ್ಲಿರುವ ಈ tajmahal shajahan ಕಟ್ಟಿಸಿರುವ ತಾಜ್ಮಹಲನ್ನೇ ಹೋಲುತ್ತೆ. ಇದಕ್ಕೆ baby taj mahal ಅಂದ್ರೆ ಪುಟ್ಟ tajmahal ಅಥವಾ ಮರಿ tajmahal ಎಂದು ಕರೀತಾರೆ. tajmahal ಅನ್ನೇ ಹೋಲುವ ಐತಿಹಾಸಿಕ ಸ್ಮಾರಕವೊಂದು ಇದೇ ಆಗ್ರಾದಲ್ಲಿ ಇದೆ. ಈಗಾಗಲೇ ಹೇಳಿದಂತೆ ಇದನ್ನ ಅಲ್ಲಿಯ ಜನರು baby taj mahal ಅಥವಾ ಬಚ್ಚಾ tajmahal ಅಂತ ಬಣ್ಣಿಸ್ತಾರೆ. ಇತ್ಮಾದ್ ಉದ್ ಔಲ್ ಎಂಬುವವನು ಜಹಾಂಗೀರನ ಆಡಳಿತದಲ್ಲಿ ಪ್ರಧಾನಮಂತ್ರಿಯಾಗಿದ್ದ. ಅವನ ಅಸಲಿ ಹೆಸರು ಮಿರ್ಜ್ ಗಿಯಾಸ್ ಬೇಗ್. ಇವನು ಮೂಲತಃ ಪರ್ಷಿಯಾದವನು, ಅಂದ್ರೆ ಇಂದಿನ ಇರಾನ್ ದೇಶದವನು. ಈ ಗಿಯಾಸ್ ಬೇಗಿಗೆ ನೂರ್ ಜಹಾನ್ ಎಂಬುವ ಸುಂದರವಾದ ಒಬ್ಳು ಮಗಳಿದ್ಲು. ಅವಳನ್ನ ತನ್ನ ರಾಜನಿಗೆ ಅಂದ್ರೆ ಜಹಾಂಗೀರನಿಗೆ ಕೊಟ್ಟು ಮದುವೆ ಮಾಡಿಸ್ದ. ನೂರ್ ಜಹಾನ್ ಜಹಾಂಗೀರನ ದರ್ಬಾರಿನಲ್ಲಿ ಎಂತಹ ಹಿಡಿತ ಸಾಧಿಸಿದ್ಲು ಅಂದ್ರೆ ಅವನ ತಂದೆ ಗಿಯಾಸ್ ಬೇಗ್ ಹಾಗೂ ಸಹೋದರ ಅಸಫ್ ಖಾನ್ಗೆ ಜಹಾಂಗೀರನ ಆಡಳಿತದಲ್ಲಿ ಅತಿ ದೊಡ್ಡ ಪದವಿಯಲ್ಲಿ ತಂದು ಕೂರಿಸಿದ್ಲು. ಇನ್ನು ಗಿಯಾಸ್ ಬೇಗನು ಸುಮಾರು 1622ರಲ್ಲಿ ತೀರಿಕೊಂಡ. ಅವನು ತೀರಿಕೊಂಡ ಬಳಿಕ ನೂರ್ಜಹಾನ್ ತನ್ನ ತಂದೆಯ ನೆನಪಿಗಾಗಿ ಆಗ್ರಾದ ಯಮುನಾ ತೀರದಲ್ಲಿಯೇ ಒಂದು ಸಮಾಧಿ ಸ್ಮಾರಕವನ್ನ 1627-28ರಲ್ಲಿ ನಿರ್ಮಾಣ ಮಾಡಿದ್ಲು. ಇದೇ ಸ್ಮಾರಕವನ್ನ ಈಗ ಜನರು baby taj mahal ಎಂದು ಕರೀತಾರೆ.
ಚಾರ್ಬಾರ್ ಶೈಲಿಯಲ್ಲಿ ನಿರ್ಮಿಸಲಾದ ಈ ಒಂದು ಗೋರಿಯು 4 ಅತಿ ಎತ್ತರದ ಗೋಡೆಗಳನ್ನು ಹೊಂದಿದೆ. 4 ಆಯತಾಕಾರದ ಕೋಳಗಳು ಈ ಕಟ್ಟಡದಲ್ಲಿವೆ. 4 ಪ್ರವೇಶ ದ್ವಾರಗಳು ಹಾಗೂ 4 ಅತಿ ಎತ್ತರದ ಸ್ತಂಭಗಳನ್ನ ಈ ಸ್ಮಾರಕದ ಸಮಾಧಿಗೆ ಅಳವಡಿಸಲಾಗಿದೆ. ಇದನ್ನ ಪಾರ್ಸಿ ಹಾಗೂ ಮೊಘಲ್ ವಾಸ್ತುಶಿಲ್ಪದ ವಿನ್ಯಾಸದಲ್ಲಿ ನಿರ್ಮಿಸಲಾಗಿದೆ. ತನ್ನ ತಂದೆಯ ನೆನಪಿಗಾಗಿ ಈ ಒಂದು ಸಮಾಧಿಯ ಸ್ಮಾರಕವನ್ನ ಜಹಾಂಗೀರನ ಪತ್ನಿ ನೂರ್ ಜಹಾನ್ ನಿರ್ಮಿಸಿದಳು.
ನೋಡಿದ್ರಲ್ಲ, ಆಗ್ರಾದಲ್ಲಿ ಮತ್ತೊಂದು baby taj mahal ಇದೆ. ಜಹಾಂಗೀರನ ಪತ್ನಿ ಬೇಬಿ ನೂರ್ ಜಹಾನ್ ತನ್ನ ತಂದೆಯ ನೆನಪಿಗೋಸ್ಕರ ಅವರು ತೀರಿ ಹೋದ ಮೇಲೆ ಯಮುನಾ ತೀರದ ದಂಡೆಯಲ್ಲಿ ಈ baby taj mahal ಅನ್ನ ಕಟ್ತಾರೆ. ಇದು taj ಮಹಲನ್ನೇ ಹೋಲುವ ರೀತಿಯಲ್ಲಿ ಇರೋದ್ರಿಂದ ಅಲ್ಲಿಯ ಸ್ಥಳೀಯರು ಇದನ್ನ ಮರಿ taj mahal, baby taj mahal ಅಂತ ಕರೀತಾರೆ. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ guarantee news. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.